ನಮಸ್ತೆ ವೀಕ್ಷಕರೇ, ನಾವಿವತ್ತು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಪೀಣ್ಯ ಕೈಗಾರಿಕಾ ಪ್ರದೇಶ ವಾರ್ಡ್ನಲ್ಲಿದ್ದೇವೆ. ಇಲ್ಲಿನ ಮಾಜಿ ಬಿಬಿಎಂಪಿ ಸದಸ್ಯರಾಗಿರುವಂತಹ ತಿಮ್ಮನಂಜಯ್ಯರವರ ನೇತೃತ್ವದಲ್ಲಿ ಬೃಹತ್ ಮನೆ ಮನೆ ಪ್ರಚಾರ ಕಾರ್ಯ ಬಿಜೆಪಿ ಪರವಾಗಿ ನಡೀತಿರುವಂಥದ್ದು. ಇಲ್ಲಿನ ಬಿಜೆಪಿ ಅಭ್ಯರ್ಥಿ ಶೋಭಾ ಕರಂದ್ಲಾಜೆ ಅವರ ಪರವಾಗಿ ಮತಯಾಚನೆ ನಡೀತಿದೆ. ಬನ್ನಿ, ಅವ್ರನ್ನ ಮಾತನಾಡ್ಸೋಣ. ಸರ್, ಹೇಳಿ, ತಾವು ಎಲ್ಲೆಲ್ಲಿ ಇವತ್ತು ಮನೆ ಮನೆ ಪ್ರಚಾರ ಮಾಡ್ತಿದ್ದೀರಿ?
ನಮ್ಮ ಮತಕ್ಷೇತ್ರ ಬಂದು ಪೀಣ್ಯ ಕೈಗಾರಿಕಾ ಪ್ರದೇಶ. ಪೀಣ್ಯ ಕೈಗಾರಿಕಾ ಪ್ರದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಮುಖಂಡರುಗಳು ಇವತ್ತು ಮೋದಿಜಿಯವರ ಒಂದು ನೇತೃತ್ವದ ದೇಶ ಬರಬೇಕು, ದೇಶದಲ್ಲಿ ಮೋದಿಜಿಯವರ ಆಳ್ವಿಕೆ ಬರಬೇಕು ಅಂತ ಒಂದು ದಿಟ್ಟತನದಿಂದ ಯಾವುದೇ ಒಬ್ಬ ಮತದಾರನ ಕೇಳಿದ್ರೂ ಸಹ ಮೋದಿಜಿಯವರಿಗೆ ಓಟ್ ಹಾಕ್ತೇವೆ. ಆ ಕಮಲದ ಗುರುತಿನ ಮುಖೇನ ಶೋಭಾ ಕರಂದ್ಲಾಜೆಯವ್ರನ್ನ ಈ ದೇಶವನ್ನು ಸುಭದ್ರವಾಗಿ ಕಟ್ಟಲಿಕ್ಕೆ ನಾವು ಕಳಿಸ್ತಾ ಇದ್ದೇವೆ ಅನ್ನೋ ಒಂದು ಮಾತನ್ನು ಕೇಳ್ತಾ ಇದ್ದೇವೆ. ಈ ದೇಶ ಅಪ್ರತಿಮ ನಾಯಕನೇನಾದರೂ ಕಂಡಿದ್ರೆ ಆ ನಾಯಕ ಅಂದರೆ ಮೋದಿಜಿಯವರು. ಆ ಮೋದಿಜಿಯವರ ನೇತೃತ್ವದ ಸರ್ಕಾರ ಮತ್ತೊಮ್ಮೆ ಬಂದೇ ಬರ್ತಕ್ಕಂಥದ್ದು ಶತಕ್ಕೆ ಶತಕ್ಕೂ ಸಿದ್ಧ. ಆದ್ದರಿಂದ ನಾವೆಲ್ಲರೂ ಸಹ ಮನೆ ಮನೆಗೆ ತೆರಳಿ ಆ ಮೋದಿಜಿಯವರ ಕೈನ ಬಲಪಡಿಸಬೇಕು, ನಮ್ಮ ದೇಶವನ್ನು ಸುಭದ್ರ ರೀತಿಯಲ್ಲಿ ಮಡಗಬೇಕು ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಇಲ್ಲಿರ್ತಕ್ಕಂಥ ಮಹಿಳೆಯರು ಮತ್ತು ಎಲ್ಲ ಮುಖಂಡರುಗಳು ಸೇರಿ ಮನೆ ಮನೆಗೆ ನಾವು ಹೋಗಿ ಮತವನ್ನು ಕೇಳ್ತಾ ಇದ್ದೇವೆ.
ಜನಗಳ ಸ್ಪಂದನೆ ಆಗಿದೆ.
ಜನಗಳ ಸ್ಪಂದನೆ, ನೀವು ಮತ ಕೇಳೋಕ್ಕೆ ಬರಬೇಡಿ, ನಾವು ಮೋದಿಜಿಯವರಿಗೆ ಮತವನ್ನು ಹಾಕಲಿಕ್ಕೆ ಆಲೇ ತೀರ್ಮಾನ ಮಾಡ್ಕೊಂಡಿದ್ದೇವೆ, ಎಲ್ಲಿ ಬೇರೆ ಕಡೆ ಹೋಗಿ ಕೇಳಿ ಅಂತಾರೆ. ಆದರೂ ನಾವು ಮನೆ ಮನೆಗೆ ಹೋಗಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಬಗ್ಗೆ, ಮೋದಿಜಿಯವರ ಬಗ್ಗೆ, ಶೋಭಾ ಕರಂದ್ಲಾಜೆಯವರ ಬಗ್ಗೆ ನಮ್ಮ ಅಸ್ತಿತ್ವವನ್ನು ನಾವು ಕಾಪಾಡ್ಕೊಳ್ಳೋಕ್ಕೋಸ್ಕರವಾಗಿ ಮನೆ ಮನೆಗೆ ಹೋಗಿ ಕೊಡ್ತಾ ಇದ್ದೇವೆ.
ಮೋದಿ ಅವ್ರ ಜನ ಯಾಕೆ ಓಟ್ ಹಾಕ್ಬೇಕು?
ಮೋದಿಜಿಯವರು ಈ ದೇಶ ಕಂಡಂತಹ ಅಪ್ರತಿಮ ನಾಯಕ. ಅವರು ಯಾವುದೇ ಒಂದು ಸುಭದ್ರತಾ ಒಂದು ಸರ್ಕಾರವನ್ನು ಆಳ್ಲಿಕ್ಕೆ ಇದುವರೆಗೂ ಆಳಿರ್ತಕ್ಕಂಥ ದೇಶವನ್ನು ಆಳಿರ್ತಕ್ಕಂಥದ್ದು ನೋಡಿದ್ರೆ ಮೋದಿಜಿಯವರು ಬಂದಾಗ ವಿಶ್ವಮಟ್ಟದಲ್ಲಿ ನಮ್ಮ ದೇಶ ಒಂದು ಮಾತುಕತೆಯಲ್ಲಿ ನಡೀತಾ ಇದೆ. ಆ ವಿಶ್ವಮಟ್ಟಕ್ಕೆ ತಗೊಂಡೋಗ್ತಕ್ಕಂಥ ವ್ಯಕ್ತಿ, ಆ ವ್ಯಕ್ತಿತ್ವ ಇರ್ತಕ್ಕಂಥದ್ದು ಮೋದಿಜಿಯವರಿಗೆ. ಅದಕ್ಕೋಸ್ಕರ ನಾವೆಲ್ಲರೂ ಸಹ ಮೋದಿಜಿಯವ್ರನ್ನ ಬೆಂಬಲಿಸ್ತೇವೆ.
ಕೊನೆಯದಾಗಿ ನಿಮ್ಮ ವಾರ್ಡ್ನ ಮತದಾರರಿಗೆ ಏನು ಹೇಳ್ತೀರಿ?
ನಮ್ಮ ಮತದಾರರಿಗೆ ಏನು ಹೇಳ್ತೀವಿ ಅಂತಂದರೆ, ಮೊದಲು ದೇಶ, ಆಮೇಲೆ ನಾವು. ಆ ದೇಶನ ಉಳಿಸ್ಬೇಕು ಅಂದರೆ ಮೋದಿಜಿಯವ್ರನ್ನ ನಾವು ಅಲ್ಲಿ ಪ್ರೈಮ್ ಮಿನಿಸ್ಟರ್ ಆಗಿ ಕೂರಿಸ್ಬೇಕು, ನಮ್ಮ ದೇಶವನ್ನು ಉಳಿಸ್ಬೇಕು, ನಮ್ಮ ದೇಶವನ್ನು ಕಟ್ಟಬೇಕು, ಮತ್ತು ನಮ್ಮ ನಾಡನ್ನು ನಮ್ಮನ್ನು ನಾವು ರಕ್ಷಿಸ್ಕೊಳ್ಬೇಕು ಅಂತ ಹೇಳ್ತೀವಿ.
ಹಾಗಾದ್ರೆ ಶೋಭಕ್ಕ ಗೆದ್ದೇ ಗೆಲ್ತಾರೆ ಅನ್ನೋ ವಿಶ್ವಾಸ ಇದೆ.
2 ಲಕ್ಷಕ್ಕೂ ಅಧಿಕ ಮತದಿಂದ ಗೆಲ್ತಾರೆ. ಗೆದ್ದ ಮೇಲೆ ತಮ್ಮ ಮಾಧ್ಯಮದ ಮುಖೇನ ಮತ್ತೊಮ್ಮೆ ಹೇಳ್ತೇವೆ.
Thank you.